ನಮಸ್ಕಾರ ಸ್ನೇಹಿತರೆ, welcome to eleven days relationship challenge. ಇವತ್ತು ಡೇ ಟು. ಯಾರೆಲ್ಲ ಡೇ ಒನ್ ಮಾಡಿದ್ದೀರಾ? ನಿಮ್ಗೇನು ಅರ್ಥ ಆಯಿತು ಇದರಿಂದ? ಡೇ ಒನ್ ಇಂದ ಸೆಲ್ಫ್ ಲವ್, ನಿಮ್ಮ ಮೇಲೆ ನಿಮಗೆ ಎಷ್ಟು ಪ್ರೀತಿ ಇದೆ ಅಂತ ಅರ್ಥ ಆಗಿರುತ್ತೆ ಅಲ್ವಾ? ಯಾಕೆಂದರೆ ಡೀಟೇಲ್ಡಾಗಿ ಬರೆದಿದ್ದೀರಾ ನೀವು ಚಿಕ್ಕ ವಯಸ್ಸಿಂದ ಇವತ್ತಿನವರೆಗೆ ನಿಮ್ಮ ಲೈಫಲ್ಲಿ ಏನೇನು ನಡೀತೋ ಅದಕ್ಕೆ ತಕ್ಕಂತೆ ಆ ಸನ್ ಆ ಸಂದರ್ಭದಲ್ಲಿ ಆ ವಯಸ್ಸಿನಲ್ಲಿ ಯಾ ನಿಮ್ಮ ಮೇಲೆ ನಿಮಗೆ ಯಾವ ಥರ ಫೀಲಿಂಗ್ಸ್ ಇತ್ತು. ಇದನ್ನು ತುಂಬ ಜನ ಶೇರ್ ಮಾಡಿದ್ದೀರಾ. ಆರು ಪೇಜ್ಗಳು ಬರೆದಿದ್ದೀನಿ, ಹತ್ತು ಪೇಜ್ಗಳು ಬರೆದಿದ್ದೀನಿ ಅಂತ ಫುಲ್ ಖುಷಿ ಆಯಿತು. ಸೊ ನಿಮ್ಮ ಮೇಲೆ ನಿಮಗೆ ಅಷ್ಟೊಂದಿದೆ. ಆ ಸೆಲ್ಫ್ ಲವ್ ಅನ್ನೋದಿದ್ದಾಗ ಎಲ್ಲರಿಂದ ನಿಮಗೆ ಲವ್ ಅನ್ನೋದು ಖಂಡಿತ ಸಿಗುತ್ತೆ. ಸೊ ಇವತ್ತು ಡೇ ಟು. ಯಾರೆಲ್ಲ ಈ ವಿಡಿಯೋನ ಇವತ್ತೇ ಫಸ್ಟ್ ಟೈಮ್ ನೋಡ್ತಿದ್ದೀರೋ, ಈ ಇದರಲ್ಲಿ ನಾನೇನು ಹೇಳ್ತೀನೋ ಇದನ್ನು ಮಾಡಬೇಡಿ. ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಡೇ ಒನ್ ವಿಡಿಯೋದ ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ಆನ್ ಮಾಡಿಕೊಂಡು ಅದನ್ನು ಮಾಡಿಬಿಟ್ಟು ಅದರಲ್ಲಿ ಹೇಳಿರೋ ಆ್ಯಕ್ಟಿವಿಟಿನ ಮಾಡಿಬಿಟ್ಟು ಆಮೇಲೆ ಮಾರನೇ ದಿನ ಈ ಆ್ಯಕ್ಟಿವಿಟಿನ ಮಾಡಿ. ಸೊ ಡೇ ಟು ಏನಪ್ಪ ಅಂದರೆ, ನಾವು ನಾವು ಏನೇ ಮಾಡಬೇಕಂದ್ರೂ ಫಸ್ಟ್ ನಮ್ಮ ಫ್ರೀಕ್ವೆನ್ಸಿನ ಹೈ ಮಾಡ್ಕೋಬೇಕು. ನೀವೆಲ್ಲ ಈಗ ನಿಮ್ಮ ಸೆಲ್ಫ್ ಲವ್ ಅದನ್ನು ಮಾಡಿಕೊಂಡು ನಿಮ್ಮ ಫ್ರೀಕ್ವೆನ್ಸಿನ ಹೈ ಮಾಡ್ಕೊಂಡಿದ್ದೀರಾ. ಆದರೆ ನೆಕ್ಸ್ಟ್ ಸ್ಟೆಪ್ ಬಂದು ಗ್ರ್ಯಾಟಿಟ್ಯೂಡ್. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಬಂದು ಬಹಳ ಅದ್ಭುತವಾದಂಥದ್ದು. ಇದು ಏನು ಬೇಕಾದ್ರೂ ಹೀಲ್ ಮಾಡುತ್ತೆ. ಆರೋಗ್ಯನ ಬೇಕಾದ್ರೂ ಹೀಲ್ ಮಾಡುತ್ತೆ, ರಿಲೇಷನ್ಶಿಪ್ನ ಹೀಲ್ ಮಾಡುತ್ತೆ, ಕರಿಯರ್ನ ಹೀಲ್ ಮಾಡುತ್ತೆ, ಮನಿ ಪ್ರಾಬ್ಲಮ್ಸನ್ನು ಹೀಲ್ ಮಾಡುತ್ತೆ. ಈಗ ನಾವು ರಿಲೇಷನ್ಶಿಪ್ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ರಿಲೇಷನ್ಶಿಪ್ಸಲ್ಲಿ ಗ್ರ್ಯಾಟಿಟ್ಯೂಡ್ ಹೇಗೆ ಪ್ರಾಕ್ಟೀಸ್ ಮಾಡ್ತೀರಾ? ಸೊ ನಿಮ್ಮ ಲೈಫಲ್ಲಿ ಎಷ್ಟೆಲ್ಲ ಜನ ಇದ್ದಾರೆ, ಯಾರಿಗೆಲ್ಲ ನೀವು ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀರಾ, ಅವರ ಹೆಸರುಗಳನ್ನು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಫಸ್ಟ್ ತಂದೆ ತಾಯಿಯಿಂದ ಶುರು ಮಾಡಿ, ನಿಮ್ಮ ಬಾಲ್ಯದಿಂದ ಬನ್ನಿ. ನಿಮ್ಮ ಬಾಲ್ಯದಲ್ಲಿ ಫಸ್ಟ್ ನೀವು ಹುಟ್ಟಿದ ತಕ್ಷಣ ತಂದೆ ತಾಯಿನೇ ಅಲ್ವಾ ನಿಮಗೆ ಗೊತ್ತಾಗೋದು. ಅದಾದಮೇಲೆ ನಿಮ್ಮ ಒಡ ಹುಟ್ಟಿದವರು, ಅದಾದಮೇಲೆ ನೀವು ಸ್ಕೂಲ್ಗೆ ಹೋಗುವಾಗ ಅಲ್ಲಿ ನಿಮ್ಮ ಫೇವ್ರೆಟ್ ಟೀಚರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು. ನಿಮ್ಮನ್ನು ಸ್ಕೂಲಿಗೆ ಯಾರು ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಿದ್ರು, ರಿಕ್ಷಾ ಅಥವಾ ಆಟೋ ಅಥವಾ ವ್ಯಾನ್, ಅವ್ರ ಆ ಡ್ರೈವರ್ ಇರ್ಬೋದು, ಈ ರೀತಿ ಎಷ್ಟೊಂದು ಜನ ಇರ್ಬೋದು. ಆಮೇಲೆ ಕಾಲೇಜ್ಗೆ ಹೋದಾಗ ಅಲ್ಲಿ ಫ್ರೆಂಡ್ಸು, ಬೇರೆ ಫ್ರೆಂಡ್ಸು, ಲೆಕ್ಚರರ್ಸ್, ಇಷ್ಟವಾದ ಲೆಕ್ಚರರ್ಸ್ ಇರ್ಬೋದು, ವಾಚ್ಮ್ಯಾನ್ ಇರ್ಬೋದು, ಅಲ್ಲಿ ಲ್ಯಾಬಲ್ಲಿ ಕೆಲಸ ಮಾಡೋರೇ ಆಗಿರ್ಬೋದು. ಈ ಥರ ಯಾರು ನಿಮಗೆ ಯಾರ್ಯಾರು ನಿಮ್ಮ ಲೈಫಲ್ಲಿ ಇದ್ದರು ಅವ್ರಿಗೆ ನೀವು ಈಗ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀರೋ ಅವರ ಹೆಸರು ಒಂದು ಲಿಸ್ಟನ್ನು ಬರ್ಕೊಳ್ಳಿ. ಒಂದೊಂದು ಹೆಸರು ಬರೆಯುವಾಗ ಅದ್ರ ಪಕ್ಕದಲ್ಲಿ ನೀವು ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಅಂತ ಬರ್ಕೊಳ್ಳಿ. ಇದನ್ನು ನಿಮ್ಮ ಮನಸ್ಸಿಂದ ಬರಿಬೇಕು, ಸುಮ್ಮನೆ ಬರಿಬೇಕು ಅಂತ ಬರೆಯೋದಲ್ಲ. ಯಾರ್ಯಾರಿಗೆ ಹೇಳ್ತೀರಾ ಅಂತ ನಿಮ್ಮ ನೀವೇನಾದರೂ ಕೆಲಸ ಮಾಡೋರಾಗಿದ್ದರೆ ನಿಮ್ಮ ಆಫೀಸಲ್ಲಿ ಕಲೀಗ್ಸ್, ನಿಮ್ಮ ಬಾಸ್, ಈ ಈ ಥರ, ಅಥವಾ ಬರೀ ನಿಮ್ಮ ಲೈಫಲ್ಲಿರೋ ರಿಲೇ ರಿಲೇಟಿವ್ಸ್ ಮಾತ್ರ ಅಲ್ಲ, ಬೇರೆ ಫ್ರೆಂಡ್ಸ್ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋರೇ ಇರ್ಬೋದು, ನಿಮ್ಮ ಶಾಪಲ್ಲಿ ಕೆಲಸ ಮಾಡೋರು ಇರ್ಬೋದು, ನ ರಸ್ತೆಯಲ್ಲಿ ಕ್ಲೀನ್ ಮಾಡ್ತಿರ್ತಾರಲ್ಲ ಪೌರ ಕಾರ್ಮಿಕರು, ಪೊಲೀಸ್ಗಳು, ಈ ಥರ ನಿಮಗೆ ಯಾರ್ಯಾರಿಗೆ ಧನ್ಯವಾದಗಳನ್ನು ಹೇಳೋಕೆ ಇಷ್ಟ ಆಗುತ್ತೆ ಅವರ ಹೆಸರುಗಳನ್ನು ಹೇಳಿ ಅಲ್ಲಿ ಧನ್ಯವಾದಗಳನ್ನು ಬರ್ಕೊಳ್ಳಿ. ಇದು ನೆಕ್ಸ್ಟ್ ಡೇ ಆ್ಯಕ್ಟಿವಿಟಿವರೆಗೂ. ನೆಕ್ಸ್ಟ್ ಡೇ ಆ್ಯಕ್ಟಿವಿಟಿ ನಾಳಿದ್ದಿರುತ್ತೆ. ಸೊ ನಿಮಗೆ ಸಿಕ್ಕಾಪಟ್ಟೆ ಟೈಮ್ ಇದೆ, ಆರಾಮಾಗಿ ಬರ್ಕೊಳ್ಳಿ. ನೆನಪಾದಾಗೆಲ್ಲ ಬಂದು ಬರೀತಾ ಇರಿ ಹೆಸರು, ಅವರು ಅವ್ರಿಗೆ ನೀವು ಧನ್ಯವಾದಗಳನ್ನು ಹೇಳೋದು. ಸೊ ಈ ಪ್ರಾಕ್ಟೀಸಿಂದ ನಿಮಗೆ ಅರ್ಥ ಆಗುತ್ತೆ ನಿಮ್ಮ ಲೈಫಲ್ಲಿ ಎಷ್ಟೆಷ್ಟು ಜನರಿದ್ದಾರೆ, ಯಾರ್ಯಾರಿಗೆ ನೀವು ಧನ್ಯವಾದಗಳನ್ನು ಹೇಳೋಕ್ಕೆ ನೀವು ಕಾಯ್ತಾ ಇದ್ರಿ ಅನ್ನೋ ಒಂದು ರಿಯಲೈಸೇಷನ್ ಆಗುತ್ತೆ. ಸೊ ಇದು ಬರ್ ಬರೀತಾ ಇರಿ ನಾಳಿದ್ವರೆಗೂ. ನಾಳಿದ್ದು ಮತ್ತೆ ಇನ್ನೊಂದು ಚಾಲೆಂಜಿಂದ ನಿಮ್ಮ ಮುಂದೆ ಬರ್ತೀನಿ. ಸೊ ಇದನ್ನು ಬರೆದ ಮೇಲೆ ಇವಾಗ ನೀವು ಅನ್ಕೋಬೋದು ಇದೇನು ಬರೀ ಗ್ರ್ಯಾಟಿಟ್ಯೂಡ್ ತಾನೆ ಅಂತ. ಆದರೆ ಗ್ರ್ಯಾಟಿಟ್ಯೂಡ್ ಬರೆದಾದ್ಮೇಲೆ ನಿಮ್ಮ ಮನಸ್ಸಿನ ಭಾವನೆ ಹೇಗಿರುತ್ತೆ ಚೆಕ್ ಮಾಡ್ಕೊಳ್ಳಿ. ಖಂಡಿತ ಒಂದು ಡಿಫ್ರೆಂಟ್ ಫೀಲಿಂಗೇ ಇರುತ್ತೆ ನಿಮ್ಮಲ್ಲಿ. ಸೊ ಇದನ್ನು ಬರ್ಕೊಂಡು ಆ್ಯಕ್ಚುಲಿ ಈ ಬುಕ್ಕನ್ನು ನೀವೇನು ಬರೀತಾ ಇದ್ದೀರಾ ಲೈಫ್ ಲಾಂಗ್ ಇಟ್ಕೋಬೋದು. ಯಾವಾಗೆಲ್ಲ ನಿಮಗೆ ಒಂಟಿತನ ಅನಿಸುತ್ತೆ ಅಥವಾ ರಿಲೇಷನ್ಶಿಪ್ಪಲ್ಲಿ ಯಾವುದಾದ್ರೂ ಒಂದು ಅಥವಾ ಎರಡು ರಿಲೇಷನ್ಶಿಪ್ಪು ಸೆಟ್ ಆಗ್ತಾ ಇಲ್ಲ ಅಂದಾಗ, ಯಾಕೆ ನನ್ನ ಲೈಫಲ್ಲಿ ಏನೂ ಸೆಟ್ ಆಗ್ತಿಲ್ಲ ಅಂದಾಗ ಈ ಬುಕ್ಕನ್ನು ಓಪನ್ ಮಾಡಿ ನೋಡಿಕೊಂಡಾಗ ನಿಮ್ಮ ಮೇಲೆ ನಿಮಗಿರೋ ಪ್ರೀತಿ, ಎಷ್ಟೆಷ್ಟು ಜನರು ನಿಮ್ಮ ಲೈಫಲ್ಲಿದ್ದಾರೆ ಇದನ್ನೆಲ್ಲ ನೋಡಿಕೊಂಡಾಗ ಮೈಂಡ್ ತುಂಬ ಚೇಂಜ್ ಆಗುತ್ತೆ. ಹಾಗಾಗಿ ಓಕೆ, ಇಲ್ಲಿಗೆ ಈ ಡೇ ಟು ಆ್ಯಕ್ಟಿವಿಟಿ ಮುಗೀತು. ಸೊ ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.